ಹಾಯ್ ಸ್ನೇಹಿತರೆ, ನಾನು ಮಂಜುನಾಥ್, Sadhana_Academy ಶಿಕಾರಿಪುರದಿಂದ. ಸ್ನೇಹಿತರೆ, ಕೊಪ್ಪಳ ಸುತ್ತಮುತ್ತಲ ಭಾಗದ ಯುವಕ ಯುವತಿಯರಿಗೆ ಒಂದು ಸಂತಸದ ಸುದ್ದಿ ಇದೆ. ಏನು ಅಂತ ಅಂದರೆ, ಕನ್ನಡದ ಪ್ರತಿಷ್ಠಿತ ಪತ್ರಿಕೆಗಳಾದ ಡೆಕ್ಕನ್ ಹೆರಾಲ್ಡ್ ಮತ್ತು ಪ್ರಜಾವಾಣಿ, ಹಾಗೆ ಪ್ರತಿಷ್ಠಿತ IAS coaching ತರಬೇತಿ ಸಂಸ್ಥೆಯಾದ ಇನ್ಸೈಟ್ಸ್ IASನ ಸಹಯೋಗದಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಕಾರ್ಯಾಗಾರವನ್ನು ಇದೇ ಜುಲೈ 26, 2024ರಂದು ಹಮ್ಮಿಕೊಳ್ಳಲಾಗ್ತಾ ಇದೆ. ಸಾಹಿತ್ಯ ಭವನ, ಅಶೋಕ ಸರ್ಕಲ್, ಕೊಪ್ಪಳದಲ್ಲಿ ಈ ಕಾರ್ಯಕ್ರಮ ನಡೆಯುತ್ತಾ ಇದ್ದು, ಈ ಕಾರ್ಯಕ್ರಮದ ವಿಶೇಷ ಏನು ಅಂತಂದರೆ, ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಆಕ್ಯುರೇಟ್ ಸಿದ್ಧತೆ ಹೇಗಿರಬೇಕು, ವಿದ್ಯಾರ್ಥಿಗಳೊಂದಿಗೆ 1-to-1 discussion ಇರುತ್ತೆ, ಉದ್ಯೋಗ ಅವಕಾಶಗಳು ಏನೆಲ್ಲ ಇದೆ, ಅದಕ್ಕೆ ನಮ್ಮ ಹುಡುಗ ಹುಡುಗಿಯರು ಹೇಗೆ ಸಿದ್ಧರಾಗಬೇಕು, ಮತ್ತು ಆ ಜಿಲ್ಲಾ ಮಟ್ಟದ ಎಲ್ಲ ಉನ್ನತಾಧಿಕಾರಿಗಳಿಂದ ತಮ್ಮ ಸಕ್ಸಸ್ ಸ್ಟೋರಿ ಮತ್ತು ಸಕ್ಸಸ್ ಟಿಪ್ಸ್ಗಳನ್ನು ನೀಡುವಂಥ ಪ್ರಯತ್ನ ಮಾಡಲಾಗ್ತಾ ಇದೆ. ಸಬ್ಜೆಕ್ಟ್ ಎಕ್ಸ್ಪರ್ಟ್ಗಳು ಭಾಗವಹಿಸಿ ನಿಮಗೆ ಮಾರ್ಗದರ್ಶನಗಳನ್ನು ನೀಡ್ತಾ ಇದ್ದಾರೆ. ಸ್ನೇಹಿತರೆ, ಈ ಕಾರ್ಯಕ್ರಮದಲ್ಲಿ ಜಿಲ್ಲಾಧಿಕಾರಿಗಳಾದ ನಳಿನ್ ಅತುಲ್ ಸರ್ ಅವರು, IAS ಅಧಿಕಾರಿಗಳು, ಜಿಲ್ಲಾ ಪೊಲೀಸ್ ವರಿಷ್ಠ ಅಧಿಕಾರಿಗಳಾದ ರಾಮ್ ಎಲ್ ಅರಸಿದ್ದಿ IPS ಅಧಿಕಾರಿಗಳು ಹಾಗೂ ZP CEO ಆದಂಥ ರಾಹುಲ್ ರತ್ನಂ ಪಾಂಡೆಯ ಇವರು IAS ಅಧಿಕಾರಿ, ಇವರು ಕೂಡ ಭಾಗವಹಿಸ್ತಾ ಇದ್ದಾರೆ. ಹಾಗೆಯೇ ಈ ಸಮಾರಂಭದ ಪ್ರಮುಖ ಆಕರ್ಷಣೆ UPSC ಅಂತ ಅಂದರೆ ದೆಹಲಿ, ಹೈದರಾಬಾದ್ ಅನ್ನೋ ಕಾಲದಲ್ಲಿ UPSCಯ ಗುಣಮಟ್ಟದ ತರಬೇತಿ ನಮ್ಮ ಬೆಂಗಳೂರಿನಲ್ಲೇ ಸಿಗುತ್ತೆ ಅಂತ ಹೇಳಿ ಪ್ರೂವ್ ಮಾಡಿದಂಥ ಇನ್ಸೈಟ್ಸ್ IASನ ಮುಖ್ಯಸ್ಥರಾದಂಥ ವಿನಯ್ GB ಅವರು ಕೂಡ ಭಾಗವಹಿಸಿದ್ದಾರೆ. ಅವರಿಂದ ಉನ್ನತ ಮಾರ್ಗದರ್ಶನ, ಉತ್ತಮ ಮಾರ್ಗದರ್ಶನ ನಿಮಗೆ ಸಿಗುತ್ತೆ. ಸ್ನೇಹಿತರೆ, ಈ ಗೈಡಿಂಗ್ ಫೋರ್ಸ್ ಎಂಬ ಕಾರ್ಯಕ್ರಮಕ್ಕೆ ನೀವೆಲ್ಲ ತಪ್ಪದೇ ಹಾಜರಾಗಬೇಕು. ನಾನು ಕೂಡ ಬರ್ತಾ ಇದ್ದೀನಿ, ನಿಮ್ಮ ನಿರೀಕ್ಷೆಯಲ್ಲಿರ್ತೀವಿ. ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಇದರ ಸದುಪಯೋಗ ಪಡಿಸ್ಕೋಬೇಕು ಮತ್ತು ಈ ಸಮಾರಂಭವನ್ನು ಯಶಸ್ವಿಗೊಳಿಸಬೇಕಾಗಿ ವಿನಂತಿ ಮಾಡ್ಕೋತೀನಿ. ನಮಸ್ಕಾರ.